ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ನೋಡುವ. ಸೂಪರ್ 8 ಎರಡು ಸ್ಥಾನಕ್ಕೆ ನಾಲ್ಕು ತಂಡ ಪೈಪೋಟಿ. ಟಿ20 ವಿಶ್ವಕಪ್ ಭಾರತ ಸೇರಿ ಆರು ತಂಡಗಳ ಸೂಪರ್ 8 ಸ್ಥಾನ ಈಗಲೇ ಅಧಿಕೃತ. ಈ ಬಾರಿ ಟಿ20 ವಿಶ್ವಕಪ್ನ ಲೀಗ್ ಪಂದ್ಯಗಳು ಮುಕ್ತಾಯದ ಹಂತದಲ್ಲಿ ತಲುಪಿದ್ದು, ಸೂಪರ್ 8ಕ್ಕೇರಲು ತಂಡಗಳ ನಡುವೆ ಪೈಪೋಟಿಗಳು ಹೆಚ್ಚಾಗಿದೆ. 20 ತಂಡಗಳ ಪೈಕಿ Bharat, America, Australia, West Indies, Afghanistan, Dakshina Africa 8 ಪ್ರವೇಶಿಸಲಿವೆ. ಪಾಕಿಸ್ತಾನ, ನ್ಯೂಜಿಲೆಂಡ್ ಸೇರಿ ಕೆಲವು ತಂಡಗಳು ಹೊರಬಿದ್ದಿದೆ. ಇನ್ನುಳಿದ ಎರಡು ಸ್ಥಾನಕ್ಕಾಗಿ ನಾಲ್ಕು ತಂಡಗಳ ನಡುವೆ ಜಿದ್ದಾಜಿದ್ದಿ ಪೈಪೋಟಿ ಕಂಡುಬರುತ್ತಿದೆ. ರೇಸಿನಲ್ಲಿರುವ ತಂಡಗಳು ಯಾವುವು, ಮುಂದಿನ ಹಂತಕ್ಕೆ ಪೈಪೋಟಿಗಳು ಹೇಗಿವೆ ಎಂಬ ಮಾಹಿತಿ ಇಲ್ಲಿವೆ. ಭಾರತ 6 ಅಂಕಗಳೊಂದಿಗೆ ಎ ಗುಂಪಿನಿಂದ ಅಗ್ರಸ್ಥಾನ ಸೂಪರ್ 8ಕ್ಕೆ ಏರಿದ್ದು, ನಾಲ್ಕು ಪಂದ್ಯಗಳಲ್ಲಿ 5 ಅಂಕ ಪಡೆದಿರುವ ಅಮೆರಿಕ ಕೂಡ ಸೂಪರ್ 8ರಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದೆ. ಮೂರು ಪಂದ್ಯದಲ್ಲಿ 2 ಅಂಕ ಗಳಿಸಿರುವ ಪಾಕ್ ಇನ್ನೊಂದು ಪಂದ್ಯ ಬಾಕಿ ಇರುತ್ತಲೇ ಟೂರ್ನಿಯಿಂದ ಹೊರಬಿದ್ದಿದೆ. ಕೆನಡಾ, ಐರ್ಲೆಂಡ್ ತಂಡಗಳು ಸೂಪರ್ 8ಕ್ಕೇರಲು ವಿಫಲವಾಗಿವೆ. ಸಿ ಗುಂಪಿನಲ್ಲಿ ಸೂಪರ್ 8ಕ್ಕೇರುವ ಎರಡು ತಂಡಗಳು ಅಧಿಕೃತಗೊಂಡಿವೆ. ಅಫ್ಘಾನಿಸ್ತಾನ ಹಾಗೂ ವೆಸ್ಟ್ ಇಂಡೀಸ್ ತಲಾ 3 ಜಯದೊಂದಿಗೆ ಮುಂದಿನ ಸುತ್ತು ಪ್ರವೇಶಿಸಲಿವೆ. ಗುಂಪಿನ ಅಗ್ರಸ್ಥಾನಕ್ಕಾಗಿ ಈಗ ಅಫ್ಘಾನ್, ವಿಂಡೀಸ್ ನಡುವೆ ಪೈಪೋಟಿ ಇದೆ. ನ್ಯೂಜಿಲೆಂಡ್, ಉಗಾಂಡ ಹಾಗೂ ಪಪುವಾ ನ್ಯೂ ಗಿನಿ ಈಗಲೇ ಟೂರ್ನಿಯಿಂದ ಹೊರಬಿದ್ದಿದೆ. ದಕ್ಷಿಣ ಆಫ್ರಿಕಾ ಸತತ ಮೂರು ಪಂದ್ಯ ಗೆದ್ದು ಸೂಪರ್ 8ಕ್ಕೇರಿದೆ. ಇನ್ನೊಂದು ಸ್ಥಾನಕ್ಕಾಗಿ ಬಾಂಗ್ಲಾದೇಶ, ನೆದರ್ಲ್ಯಾಂಡ್ ನಡುವೆ ಪೈಪೋಟಿ ಇದೆ. ಬಾಂಗ್ಲಾ 4 ಅಂಕ, ಕೊನೆ ಪಂದ್ಯದಲ್ಲಿ ನೇಪಾಳ ವಿರುದ್ಧ ಸೆಣಸಲಿದ್ದು, ಗೆದ್ದರೆ ಮುಂದಿನ ಸುತ್ತು ಪ್ರವೇಶಿಸಲಿದೆ. ನೆದರ್ಲ್ಯಾಂಡ್ 2 ಅಂಕ ತಂಡ ಶ್ರೀಲಂಕಾದ ವಿರುದ್ಧ ಆಡಬೇಕಾಗಿದ್ದು, ಗೆದ್ದರೂ ಅಥವಾ ಬಾಂಗ್ಲಾ ಸೋತರೆ ಮಾತ್ರ ಸೂಪರ್ 8ಗೆ ಅರ್ಹವಾಗಬಹುದು. ಶ್ರೀಲಂಕಾ ಈಗಲೇ ರೇಸಿನಿಂದ ಹೊರದೂಡಿದೆ. ಆಸ್ಟ್ರೇಲಿಯಾ ಮುಂದಿನ ಹಂತಕ್ಕಿದೆ. ಇನ್ನೊಂದು ಸ್ಥಾನಕ್ಕೆ ಇಂಗ್ಲೆಂಡ್ 3 ಅಂಕ, ಸ್ಕಾಟ್ಲೆಂಡ್ 5 ಅಂಕ ನಡುವೆ ಸ್ಪರ್ಧೆ ಇದೆ. ಆಸೀಸ್ ವಿರುದ್ಧ ಗೆದ್ದರೆ ಸ್ಕಾಟ್ಲೆಂಡ್ ಸೂಪರ್ 8ಕ್ಕೇರಲಿದ್ದು, ಇಂಗ್ಲೆಂಡ್ ಹೊರಬೀಳಲಿದೆ. ಒಂದು ವೇಳೆ ಸ್ಕಾಟ್ಲೆಂಡ್ ಸೋತು ಅಥವಾ ಇಂಗ್ಲೆಂಡ್ ತಂಡ ನಮೀಬಿಯಾ ವಿರುದ್ಧ ಗೆದ್ದರೆ ಸ್ಕಾಟ್ಲೆಂಡ್ ಹೊರಬೀಳಬಹುದು. ಇಂಗ್ಲೆಂಡ್ ತಂಡ ಸೂಪರ್ 8ಕ್ಕೇರಲಿದೆ. ನಮೀಬಿಯಾ ಮತ್ತು ಒಮಾನ್ ಈಗಲೇ ಹೊರಬಿದ್ದಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.